Audio Jungle.
ಬಣ್ಣಗಳ ಹಬ್ಬ, ಬಣ್ಣ ಬಣ್ಣಗಳ ಹಬ್ಬ ರಂಗಪಂಚಮಿ ಹಬ್ಬ. ಈ ಹೋಳಿ ಹಬ್ಬದ ನಿಮಿತ್ತವಾಗಿ ರಂಗಪಂಚಮಿ ಎಲ್ಲೆಡೆ ಸಂಭ್ರಮದಿಂದ ಮತ್ತು ಆನಂದದಿಂದ ಆಚರಣೆ ಮಾಡಲಾಯಿತು. ಒಬ್ಬರಿಗೆ ಇನ್ನೊಬ್ಬರು ಪ್ರೀತಿಯಿಂದ, ಸ್ನೇಹದಿಂದ ಬಣ್ಣ ಹಚ್ಚುತ್ತಾ, ಬಣ್ಣ ಎರಚುತ್ತಾ ಸ್ನೇಹಮಯವಾಗಿ ಈ ಒಂದು ಬಣ್ಣದ ಹಬ್ಬವನ್ನು ಆಚರಣೆ ಮಾಡಿದರು. ಚಿಕ್ಕೋಡಿಯಲ್ಲಿ ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿ ಬಣ್ಣದ ಹಬ್ಬವನ್ನು ಆಚರಣೆ ಮಾಡಿದರು. ಸಾವಿರಾರು ಯುವಕರು, ವಿದ್ಯಾರ್ಥಿಗಳು, ಅಲ್ಲದೆ ಅಭಿಮಾನಿಗಳು ಈ ಬಣ್ಣದ ಹಬ್ಬದಲ್ಲಿ ಪಾಲ್ಗೊಂಡು ಅತಿ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಿದರು. TEJ PRABHU NEWS, Chikkodi. ಹಾಗೆ ತೇಜ್ ಪ್ರಭು ವತಿಯಿಂದ ಬಣ್ಣದ ಹಬ್ಬದ ಒಂದು ಕಾಮಿಡಿ ದೃಶ್ಯವನ್ನು ನೋಡೋಣ ಬನ್ನಿ.